ಸಂತೆಬೆನ್ನೂರು ಡಿಜಿ ಗ್ರಂಥಾಲಯದಲ್ಲಿ ಖಗೋಳ ವಿಜ್ಞಾನ ಕಾರ್ಯಾಗಾರಕ್ಕೆ ಚಾಲನೆ. ಡಿಜಿಟಲ್ ಗ್ರಂಥಾಲಯದಲ್ಲಿ ಗ್ರಾಮದ ಮಕ್ಕಳಿಗೆ ಹಾಗೂ ಯುವ ಸಮೂಹಕ್ಕೆ ಸಂಪನ್ಮೂಲ ವ್ಯಕ್ತಿಗಳಿಂದ ವಿಷಯವಾರು ಕಾರ್ಯಾಗಾರಗಳನ್ನು ಹಮ್ಮಿಕೊಳ್ಳುವುದು ಅನುಕೂಲವಾಗಿದೆ ಎಂದು ಗ್ರಾಮ ಪಂಚಾಯತ್ ಅಧ್ಯಕ್ಷ ರೇಣುಕಾ ಮೂರ್ತಪ್ಪ ಹೇಳಿದರು. ಚನ್ನಗಿರಿ ತಾಲೂಕು ಸಂತೆಬೆನ್ನೂರು ಗ್ರಾಮದ ಡಿಜಿಟಲ್ ಗ್ರಂಥಾಲಯದಲ್ಲಿ ಶುಕ್ರವಾರ ಗ್ರಂಥಾಲಯ ಮೇಲ್ವಿಚಾರಕರಿಗೆ ಖಗೋಳ ವಿಜ್ಞಾನದ ಕಾರ್ಯಾಗಾರವನ್ನು ಉದ್ಘಾಟಿಸಿ ಮಾತನಾಡಿದರು. ಯುವ ಸಮೂಹಕ್ಕೆ ವಿಜ್ಞಾನದ ಅರಿವು ಬೇಕು, ಭವಿಷ್ಯದ ವೈಜ್ಞಾನಿಕ ಸಂಶೋಧನೆಯಲ್ಲಿ ಪ್ರಾಥಮಿಕ ಹಂತದ ಅರಿವು ಮುಖ್ಯವಾಗಿದೆ, ಇದಕ್ಕೆ ಮೂಲ ಶಿಕ್ಷಣವಾಗಿದೆ ಎಂದು ತಿಳಿಸಿದರು. ವಿಜ್ಞಾನ ಶಿಕ್ಷಕ ಹಾಗೂ ಪತ್ರಕರ್ತ ಕೆಎಸ್ ವೀರೇಶ್ ಪ್ರಸಾದ್ ಮಾತನಾಡಿ, ಸೂರ್ಯ ನಿಲ್ಲದೆ ಪ್ರಪಂಚ ಇಲ್ಲವಾಗಿದೆ. ಸೂರ್ಯನ ಬೆಳಕಿನಿಂದ ರೇಡಿಯೋ, ಟಿವಿಯೋ, ಗ್ಯಾಮ್, ಅಲ್ಫಾ, ಬೀಟಾ ಹಾಗೂ ಎಕ್ಸ್ರೇ ವೇವ್ಸ್ಗಳೆಲ್ಲವೂ ಸೂರ್ಯನ ಕಿರಣಗಳೇ ಇರುವುದು. ಬೆಳಕಿನ ಪ್ರಮಾಣವನ್ನ ಬಳಸಿಕೊಂಡಾಗ ಈ ಎಲ್ಲ ವೇವ್ಸ್ಗಳು ದೊರೆಯುತ್ತವೆ. ಸೂರ್ಯ ಸ್ಟಾರ್, ಭೂಮಿ ಪ್ಲಾನೆಟ್ ಎಂದು ಕರೆಯುತ್ತೇವೆ. ಸೌರಮಂಡಲದಲ್ಲಿ ಎಂಟು ಗ್ರಹಗಳನ್ನ ಕಾಣಬಹುದು ಎಂದು ಹೇಳಿದರು. ಗ್ರಂಥಪಾಲಕ ಟಿಎನ್ ರೇವಣ್ಣವರವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಮೀನಾಕ್ಷಮ್ಮ ಕರಿಯಪ್ಪ, ಮುಖಂಡರಾದ ಕೃಷ್ಣಮೂರ್ತಿ ಕರಿಯಪ್ಪ, ಜಿಎನ್ ಸುರೇಶ್, ಮುಖ್ಯ ಶಿಕ್ಷಕ ಪಾಪಯ್ಯ, ನಯಾಜ್ ತಿಮ್ಮನಗೌಡ, ಗ್ರಂಥಪಾಲಕ ರೇವಣ್ಣ ಬ್ಯಾಟಪ್ಪ ಹಾಗೂ ಎಂಬಿ ನಾಗರಾಜ್ ಇನ್ನು ಅನೇಕರು ಉಪಸ್ಥಿತರಿದ್ದರು.
ರೇಡಿಯೋ ವೇವ್ಸಿಂದ, ಟಿ ವಿ ವೇವ್ಸಿಂದ, ಆಮೇಲೆ gamma waves, alpha rays, beta rays, X rays ಎಲ್ಲ ಸೂರ್ಯನಲ್ಲೇ ಇರೋದು. ಅದಕ್ಕೊಂದು ಲಿಮಿಟೆಡ್ ವೇವ್ ಲೆಂತ್ ಇರುತ್ತೆ. ಅದನ್ನು ಬಳಸ್ಕೊಂಡ್ರೆ ಅದು ನಾವು ವೈದ್ಯಕೀಯ ಕ್ಷೇತ್ರದಲ್ಲಿ ಎಲ್ಲ ಬೆಳೆ ಎಲ್ಲ ಇರೋದು ಸೂರ್ಯನಲ್ಲಿ. ಈ ಸೂರ್ಯ ಈ ಪ್ರಪಂಚಕ್ಕೆ ಎಲ್ಲದೂ ಕೊಟ್ಟಿದ್ದೆ, ಬರೀ ಬೆಳಕಲ್ಲ, ಗಾಳಿ, ನೀರು ಎಲ್ಲ ಅದರಿಂದನೇ ಇರೋದು. ಸೂರ್ಯ ಇಲ್ಲ ಅಂದ್ರೆ ಏನೂ ಇಲ್ಲ, ನಾವ್ಯಾರು ಬದುಕೋದು ಇಲ್ಲ, ಒಂದು ಸಸ್ಯನೂ ಬೆಳೆಯಲ್ಲ ಬೆಳಕೆ.
ಪ್ರಪಂಚನೇ
ಹಂಗಾಗಿ ಈ ಪ್ರಕೃತಿ ಇದ್ರ ಬಗ್ಗೆ ಆಸಕ್ತಿ ಇರ್ಬೇಕು ನಿಮ್ಗೆ. ಅದಿಲ್ಲ ಅವನಿಗೆ ಜಿಟ್ಟದು ಇವನಿಗೆ ಹೊಡೆಯೋದು.
ಎಲ್ಲಿ ಕೇಳ್ರಿ
ವಿಷಯನ ತಿಳ್ಕೋಬೇಕು, ಇನ್ನೂ ಆಳವಾಗಿ ತಿಳ್ಕೋಬೇಕು. ಸೂರ್ಯನ ಸ್ಟಾರ್ ಅಂತ ಕರಿತೀವಿ, ನಕ್ಷತ್ರ. ಭೂಮಿ, ಭೂಮಿ ಏನು ಗ್ರಹ, ಪ್ಲಾನೆಟ್ ಅಂತ ಕರಿತೀವಿ. ಅದು ಬಿಟ್ರೆ ಮತ್ತೇನಿದಾವೆ ಆಕಾಶದಲ್ಲಿ? ಧೂಮಕೇತುಗಳದಾವೆ, ಉಲ್ಕೆಗಳದಾವೆ ಅಲ್ವಾ? ಇವೆಲ್ಲ ಇದಾವೆ. ಒಟ್ಟು ಎಂಟು ಗ್ರಹಗಳಿದಾವೆ. ಮೊದಲನೇ ಗ್ರಹ ಯಾವುದು ಸೂರ್ಯನ ಸುತ್ತೋದು?
ಹೇಳ್ರಿ
ಮೊದಲನೇ ಗ್ರಹ ಯಾವುದು ಸೂರ್ಯನ ಸುತ್ತೋದು? ಬುಧ. ಫಸ್ಟ್ ಇರೋದು ಬುಧ ಗ್ರಹ.
ಜೋರಾಗಿ ಹೇಳಿದ್ರೆ ಕೇಳ್ತದೆ. ಹಾ,
ಎರಡನೇದು ಯಾವುದು? ಮಂಗಳ.
ಹೌದಾ?
ಮೂರನೇದು ಯಾವುದು? ಭೂಮಿ. ಮೂರನೇದೇ ಭೂಮಿ, ಗೊತ್ತಾಯ್ತಾ? ನಾಲ್ಕನೇದು ಶುಕ್ರ, ಐದನೇದು ಗುರು, ಆರನೇದು ಶನಿ, ಏಳನೇದು ಯುರೇನಸ್, ಎಂಟನೇದು ನೆಪ್ಚೂನ್, ಒಂಬತ್ತನೇದು ಪ್ಲೂಟೋ ಅಂತ ಇತ್ತು, ಈಗ ತೆಗೆದಾರೆ ಗೊತ್ತಾಯ್ತಾ? ಈ ತರ ಒಂದು ಸಿಸ್ಟಮ್ ಅದು. ಒಂದೊಂದು ಗ್ರಹನೂ ಸೂರ್ಯನ ಸುತ್ತಕ್ಕೆ ಬೇರೆ ಬೇರೆ ಟೈಮನ್ನು ತಗೊಳ್ತವೆ. ಇದ್ರ ಬಗ್ಗೆ ನೀವು ಯಾಕೆ ನಿಮಗೆಲ್ಲ ಹೇಳಿದೆ ಅಂದ್ರೆ, ಇಷ್ಟೆಲ್ಲ ವಿಷಯಗಳಿರ್ತವೆ, ಅದ್ರ ಬಗ್ಗೆ ಆಸಕ್ತಿ ವಹಿಸಿದ್ರೆ ನೀವು ವಿಜ್ಞಾನಿಗಳಾಗ್ಬೋದು. ಗೊತ್ತಾಯ್ತಾ? ಫಸ್ಟ್ ನಾವು ತಿಳಿದ ನೆಪ್ಚೂನ್ ಒಂದೇ ಲೈನಲ್ಲಿ ಬಂದಿದ್ದು. ರಾತ್ರಿ ನಾವು ಏಳುವರೆಗೆ ನೋಡಿದ್ರೆ, ಪಶ್ಚಿಮದಿಂದ ಈ ಕಡೆ ನೋಡಿದ್ರೆ ಎಲ್ಲ ಎಲ್ಲಾ ಗ್ರಹಗಳನ್ನು ನೋಡ್ಬೋದು. ಮಂಗಳ ಗ್ರಹ ಕೆಂಪು ಕಾಣೋದು, ಶುಕ್ರ ಗ್ರಹ ಬ್ರೈಟ್ ಇರುತ್ತೆ. ಶುಕ್ರ ಗ್ರಹ ದಿನ ನೋಡ್ಬೋದು ನಾವು, ಸಾಯಂಕಾಲದ ಹೊತ್ತು ಬೆಳಗ್ಗೆ ಯಾವಾಗಲೂ ಹೊಳೆಯುತ್ತಿರ್ತದೆ.
ಯಾವಾಗಲೂ ಹೊಳಿತದ.
ಗೊತ್ತಾಯ್ತಾ? ಆ ಆ ಥರ ಖಗೋಳಶಾಸ್ತ್ರ.